ನಾನು ಮಾನ್ಯ ಶಾಸಕರಲ್ಲಿ ವಿನಂತಿ ಅಂತ ಒಂದು ಹೇಳ್ಬೇಕೇನಂದ್ರೆ, ಇಲ್ಲಿ ಹರಿಸಂದ್ರದಲ್ಲಿ ಕಸ ಹಾಕ್ಬೇಕಾದ್ರೆ ರಾಮನಗರದಲ್ಲಿ ಎಲ್ಲೂ ಜಾಗ ಇಲ್ವಾ? ಗೋಮಾಳ ಇಲ್ವಾ? ಇಲ್ಲ ಬಿಡದಿ ಕಸ ಹಾಕ್ಬೇಕಾದ್ರೆ ಬಿಡದಿಲಿ ಎಲ್ಲೂ ಗೋಮಾಳ ಇಲ್ವಾ? ಇಲ್ಲಿ ಹರಿಸಂದ್ರದಲ್ಲಿ ಸುಮಾರು 50-60 ವರ್ಷದಿಂದ ಮಾವಿನ ಗಿಡ ಹಾಕೊಂಡು ಎಲ್ಲಾ ರೈತರು ವ್ಯವಸಾಯ ಮಾಡ್ಕೊಂಡು ಬಂದವ್ರು. ಇಲ್ಲಿ ಗಂಟು ಸುಮಾರು ಒಂದ್ 50 ವರ್ಷದ ಮಾವಿನ ಗಿಡ ಅವೆ. ಸುಮಾರು ನೂರಾರು ಜನ ವ್ಯವಸಾಯ ಮಾಡ್ಕೊಂಡು ಬಂದವ್ರೆ. ಅವ್ರಿಗೆ ಏನು ಹಕ್ಕುಪತ್ರ ಏನು ಕೊಟ್ಟಿಲ್ಲ ಇಲ್ಲಿ ಗಂಟು. ಕಸ ಹೋಗ್ಲಿ, ಬೆಂಗಳೂರು ಕಸ ಬೆಂಗಳೂರಲ್ಲಿ ಹಾಕೊಳ್ಳು, ಬಿಡದಿ ಕಸ ಬಿಡದಿಲ್ಲಿ ಹಾಕೊಳ್ಳು, ರಾಮನಗರ ಕಸ ರಾಮನಗರದಲ್ಲಿ ಹಾಕೊಳ್ಳು, ಇಲ್ಲಿ ಯಾಕೆ ತಂದು ಹಾಕ್ಬೇಕು?
ಅಂದ್ರೆ ಶಾಸಕರು ಮನವಿ ಮಾಡ್ಕೊಳ್ಳೋದೇನಂದ್ರೆ, ನಾವು ಇದು ಮೂರನೇ ಬಾರಿ ಶಾಸಕರು ಪೂಜೆ ಮಾಡಕ್ ಬಂದಾಗ ಮನವಿ ಮಾಡ್ದೋ, ಶಾಸಕರು ಮನವಿಗೆ ಒಪ್ಪಿ ಹೋಗಿದ್ರು. ದಯವಿಟ್ಟು ಜಾಸ್ತಿ ನಾವು ಏನು ಕೇಳ್ಕೊಳಕ್ಕಾಗಲ್ಲ, ಎಲ್ಲ ಮಾತಾಡಿದ್ದಾರೆ ಆಲ್ರೆಡಿ. ನಮ್ಮ ಕಸಬಾ ಹೋಬಳಿ ಲೀಡರ್ಗಳೆಲ್ಲ ಮಾತಾಡಿದ್ದಾರೆ. ಕಸಬಾ ಹೋಬಳಿ ಜನ ಎಲ್ಲ ಬಂದು ಇವತ್ತು ಬಂದಿಗೆ ಸಹಕರಿಸಿದ್ದಾರೆ. ಇದೇ ರೀತಿ ಹೋರಾಟನೂ ಮಾಡ್ತೀವಿ. ಹೋರಾಟ ಯಾವುದೇ ಕಾರಣಕ್ಕೂ ಹಿಂದೆಗೆಯೋದಿಲ್ಲ ಸರ್. ನಾವು ಶಾಸಕರು ಬೇಕಾದ್ರೆ ಕಸಬಾ ಹೋಬಳಿ ಲೆವೆಲ್ ಬಂದು ಕಸಬಾ ಹೋಬಳಿ ಒಂದು ಜಾಗ ಗುರುತಿಸ್ಲಿ, ಕಸಬಾ ಹೋಬಳಿ ಜನ ಎಲ್ಲ ನಾವೇ ಅವ್ರ ತಕ್ಕ ಹೋಗ್ಬಿಟ್ಟು ನಾವು ಮನವಿ ಕೇಳ್ಕೊತೀವಿ. ಇಲ್ಲ ಶಾಸಕರು ನಾವು ಆಫೀಸ್ಗೆ ಬನ್ನಿ ಅಲ್ಲಿ ಕಸಬಾ ಹೋಬಳಿ ಜನ ನಾವು ಹೋಯ್ತೀವಿ, ಪಕ್ಷಾತೀತವಾಗಿ ಹೋಯ್ತೀವಿ, ಯಾವ್ದು ಪಕ್ಷ ವಿಚಾರ ಇಲ್ಲ. ಶಾಸಕರು ಕರೆಯೋ ಜಾಗಕ್ಕೆ ನಾವು ಹೋಗಕ್ ರೆಡಿ ಇದ್ದೀವಿ. ಕೈ ಮುರಿದು ಕೇಳ್ಕೊತೀವಿ ಶಾಸಕರನ್ನ, ಈ ಕಸ ವಿಲೇವಾರಿ ಘಟಕ ನಮ್ಗೆ ಕಸಬಾ ಹೋಬಳಿಗೆ ಬೇಡ, ಎಲ್ಲ ನಾವು ಒಳ್ಳೆ ಜಾಗ ನೋಡಿ ಎಲ್ಲರಿಗೂ ಅನುಕೂಲ ಆಗೋದು ಜಾಗ ಹುಡುಕಿ ಮಾಡ್ಲಿ, ಅನಾನುಕೂಲ ಆಗೋದು ಬೇಡ. ರಾಮನಗರ ಕಸ ರಾಮನಗರದಲ್ಲಿ ಹಾಕೊಳ್ಳಿ, ಬಿಡದಿ ಕಸ ನಮ್ಗೆ ಯಾಕೆ ಸರ್? ಕಸಬಾ ಹೋಬಳಿ ಯಾಕೆ ಬಿಡದಿ ಕಸ? ನೆಕ್ಸ್ಟ್ ಏನೋ ಬೆಂಗಳೂರು ಕಸನೂ ಬರ್ತದೆ ಅಂತ ಹೇಳ್ತಾವ್ರೆ. ಈಗ ಅವೆಲ್ಲ ಬೇಡ ನಮ್ಗೆ. ನಾವು ಶುದ್ಧವಾಗಿ ಗಾಳಿ ಕುಡ್ಕೊಂಡು ಹೆಂಗೋ ಜೀವನ ಮಾಡ್ತಾ ಇದೀವಿ. ಇಲ್ಲಿ ಯಾರು 1000 ಎಕರೆ ಮಡಗಿರೋರು ಯಾರು ಇಲ್ಲ. 20 ಕುಂಟೆ, 30 ಕುಂಟೆ, 1 ಎಕರೆ, 2 ಎಕರೆ ಮಡಗಿರೋರೆ, 50 ಎಕರೆ ಮಡಗಿರೋರು ಯಾರು ಇಲ್ಲ. ಶಾಸಕರು ಕೈ ಮುಗಿದು ಮನವಿ ಮಾಡ್ತೀವಿ, ಈ ಕಸ ವಿಲೇವಾರಿ ಘಟಕನ ವಾಪಸ್ ತಗೊಂಡು ಇಲ್ಲ ನಾವು ಒಳ್ಳೆ ಜಾಗದಲ್ಲಿ ಹಾಕ್ಲಿ ಅಂತ ನಾವು ಕೇಳ್ಕೊಳಕ್ ಇಷ್ಟಪಡ್ತೀವಿ.